ರಿಷಬ್ ಕೋಲ್ಕತ್ತಾನಲ್ಲಿ ಕೆಲ್ಸ ಮಾಡ್ತಿದ್ದ. ಅವನು ಪ್ರತಿ ಶನಿವಾರ ರಾತ್ರಿ ಬರ್ಧಮಾನ್ಗ್ ಹೋಗ್ತಿದ್ದ. ಇವಾಗ್ ತಾನೇ ಕೆಲ್ಸಕ್ ಸೇರ್ಕೊಂಡಿದ್ದ, ಹಾಗಾಗಿ ಹೆಂಡ್ತಿನ ಜೊತೆಲಿರ್ಸ್ಕೊಂಡಿರ್ಲಿಲ್ಲ. ಅವನಿಗ್ ಮದ್ವೆ ಆಗಿ 2 ವರ್ಷ ಆಗಿತ್ತು. ಹೇಳ್ಬೇಕು ಅಂದ್ರೆ ಅಮ್ಮ ಮುಂಚೆನೇ ಹೇಳಿದ್ರು, ಮದ್ವೆ ಅರ್ಥ ಇದಲ್ಲ, ಮದ್ವೆ ಆಗ್ತಿದ್ದ ಹಾಗೆ ಅವಳನ್ನ ಕರ್ಕೊಂಡು ಬೇರೆ ಹೋಗು ಅಂತ. ಸ್ವಲ್ಪ ದಿನ ನನ್ ಜೊತೆನೇ ಇರ್ಲಿ, ಕೆಲವು ಸಂಪ್ರದಾಯಗಳನ್ನ ಕಲ್ತ್ಕೊಂಡ್ಮೇಲೆ ಕರ್ಕೊಂಡ್ ಹೋಗುವಂತೆ. ಅವತ್ತು ಭಾನ್ವಾರ ಆಗಿತ್ತು. ಮೋಲಿ ಮನೆ ಕ್ಲೀನ್ ಮಾಡ್ತಾ ಇದ್ಲು. ಅತ್ತೆ ಪಾರ್ವತಿ ಧ್ವನಿ ಬರತ್ತೆ. ಏ ಸೊಸೆ, ಸ್ವಲ್ಪ ಈ ಉಪ್ಪಿನಕಾಯಿ ಬಾಟ್ಲನ್ನ ಬಿಸ್ಲಿಗಿಟ್ಬಿಟ್ ಬಾ. ಜಾಡಿ ಅವಳ ಕೈಯಿಂದ ಜಾರಿ ಕೆಳಗಡೆ ಬಿದ್ದ್ ಹೋಗತ್ತೆ. ಇದೇ ವಿಷಯಕ್ಕೆ ಅತ್ತೆ ಎಷ್ಟು ಬೈತಾಳೆ ಅಂದ್ರೆ ಪಾಪ ಅವಳು ಅತ್ತು ಅತ್ತು ಕಣ್ಣೆಲ್ಲ ಕೆಂಪಾಗೋಗಿರತ್ತೆ. ರಿಷಬ್ ಹೆಂಡ್ತಿ ಅಳ್ತಾ ಇರೋದನ್ನ ನೋಡ್ತಾ ಇದ್ದ. ಆದ್ರೆ ಪಾಪ ಅವನು ಏನು ಹೇಳೋದಕ್ಕಾಗ್ದೆ ಸುಮ್ನೆ ಇದ್ದ. ಅವಳು ಬೆಳಗ್ಗೆಯಿಂದ ಕೆಲ್ಸ ಮಾಡ್ತಿದ್ಲು. ಅವಳ್ ನಾದ್ನಿ ಮನೆಗ್ ಬಂದಿದ್ಲು. ಅವಳು ಅವ್ರ ತಾಯಿ ಮುಂದೆ ಕೂತ್ಕೊಂಡು ತನ್ನ ಸಮಸ್ಯೆ ಹೇಳ್ಕೊಂಡು ಅಳ್ತಾ ಇದ್ಲು. ಆಗ ಅವ್ರಪ್ಪ ಅಲ್ಲಿಗ್ ಬರ್ತಾರೆ.
ಅಯ್ಯೋ, ಎಲ್ಲ ಎಲ್ಲಿದ್ದೀರಾ? ನಾಷ್ಟ ಗೀಷ್ಟ ಕೊಡ್ತೀರಾ ಏನು?
ಎಲ್ರೂ ಎದ್ದು ಹೊರಗ್ ಬರ್ತಾರೆ.
ತುಂಬಾ ಹಸ್ವಾಗ್ತಿದೆ, ಬೇಗ ನಾಷ್ಟ ತಗೊಂಬನ್ನಿ.
ಹಾ, ತರ್ತಿದ್ದೀನಿ. ಎಲ್ರೂ ಕೂತ್ಕೊಂಡು ತಿಂಡಿ ತಿಂತಾರೆ.
ಮೌಲಿ ಬೆಳಗ್ಗೆಯಿಂದನೇ ಕೆಲ್ಸ ಮಾಡ್ತಿದ್ದಾಳೆ. ನಾನಿವತ್ತು ಹೊರಗಡೆಯಿಂದ ಊಟ ತರಿಸ್ತೀನಿ.
ಅಯ್ಯೋ, ಯಾಕ್ರಿ ಹೊರಗಡೆಯಿಂದ ತರಿಸ್ತೀರಾ? ಅಂತ ಮಹಾ ಕೆಲ್ಸ ಏನ್ ಮಾಡ್ಬಿಟ್ಟಿದ್ದಾಳೆ ಇವಳು. ಬಿಡಿ ಜಾಗ, ನಾನೇ ಹೋಗ್ ಮಾಡ್ತೀನಿ. ನಾನೇ ಮಾಡ್ತಾ ಇದ್ದೀನತ್ತೆ.
ಸರಿ ಮೌಲಿ, ನಮ್ ಜೊತೆ ನೀನು ಮಾರ್ಕೆಟಿಗೆ ಬಾ, ಅಮ್ಮ ಮಾಡ್ಲಿ ಬಿಡು ಅಡ್ಗೆನ.
ಪಾರ್ವತಿ ತೋರ್ಸ್ಕೊಳಕ್ ಹೋಗಿದ್ಲು ಅಡ್ಗೆ ಮನೆಗೆ. ಆದ್ರೆ ಪಾಪ ಅದು ಉಲ್ಟಾ ಆಗೋಯ್ತು. ಹಾ ಹಾ, ಹೋಗಿ ತಿರ್ಗಾಡ್ಕೊಂಡ್ ಬನ್ನಿ ನೀವೆಲ್ರೂ. ನಾನು ಜೀವನ ಪೂರ್ತಿ ಕಳ್ದಿದ್ದೀನಿ, ಇವಾಗ್ಲೂ ಅಡ್ಗೆ ಮನೇಲೆ ಕಳಿತೀನಿ.
ಮೌಲಿ, ಅಪ್ರೂಪಕ್ ನೀನ್ ಮಾರ್ಕೆಟಿಗೆ ಬಂದಿದೀಯಾ, ಬಾ ಫಿಲಂ ನೋಡ್ಕೊಂಡು ಹೋಗೋಣ, ಮತ್ತೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗೋಣ.
ಅತ್ತೆ ಮತ್ತೆ ರಮಾ ಅಕ್ಕಂಗೆ ಸೀರೆ ತಗೊಳ್ಳೋಣ. ಶಾಪಿಂಗ್ ಮಾಡ್ತಾ ಮಾಡ್ತಾ ತುಂಬಾ ಲೇಟೇ ಆಗೋಯ್ತು. ಇವತ್ತು ಅತ್ತೆ ನನ್ ಗ್ರಾಚಾರ ಬಿಡಿಸ್ತಾರೆ.
ನನಗ್ ಸಿಗೋದಂತೂ ಒಂದೇ ಸಂಡೇನೆ. ನಿನ್ ಜೊತೆ ಸಮಯ ಕಳೆಯೋದಕ್ಕೆ ನಾನು ಎಷ್ಟ್ ದೂರದಿಂದ ಬರ್ತೀನಿ, ಆದ್ರೆ ನೀನ್ ನೋಡಿದ್ರೆ ಪೂರ್ತಿ ದಿನ ಅಡ್ಗೆ ಮನೇಲೇ ಕಳೀತೀಯಲ್ಲ.
ಇಡೀ ದಿನ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಕಳೀತಾರೆ. ಸಂಜೆ ಮನೆಗ್ ಬಂದಾಗ ಅತ್ತೆ ಕೋಪ ಗಗನ ಮೀರಿ ಹೋಗಿತ್ತು. ನೀವಿಬ್ರು ಇಷ್ಟು ಬೇಗ ಯಾಕ್ ಮನೆಗ್ ಬಂದ್ರಿ? ಇನ್ನೂ ಒಂದ್ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡ್ ಬರ್ಬೇಕಿತ್ತು. ನನಗ್ ಚೆನ್ನಾಗ್ ಗೊತ್ತು, ನನ್ ಮಗಳು ಮನೆಗ್ ಬಂದ್ರೆ ನಿನ್ ಕೆಲ್ಸ ಜಾಸ್ತಿ ಆಗೋಗತ್ತಲ್ವಾ? ಅತ್ತೆ, ನಾನ್ ಯಾವತ್ತೂ ಒಬ್ಳು ಎಲ್ಲಿಗೂ ಹೋಗಿಲ್ಲ. ನೀವ್ ಏನಾದ್ರೂ ಹೇಳುದಿದ್ರೆ ನಿಮ್ ಮಗನ್ ಯಾಕ್ ಹೇಳಲ್ಲ ನೀವು? ಮೋಲಿ ತನ್ನ ಕೋಣೆಗ್ ಹೋಗ್ತಾಳೆ. ರಿಷಬ್, ನಿನ್ ಹೆಂಡ್ತಿಗೆ ಔಟಿಂಗು ಹೊರಗಡೆ ಸುತ್ತೋದು ಅಷ್ಟು ಇಷ್ಟ ಇದ್ರೆ ಈ ಸಲ ನೀನು ಅವಳನ್ನ ಇಲ್ಲಿಂದ ಕರ್ಕೊಂಡ್ ಹೊರಟೋಗು ನಿನ್ ಮನೆಗೆ. ನನ್ನಿಂದ ನೋಡಕ್ಕಾಗಲ್ಲ ಈ ನಿಮ್ಮಿಬ್ರು ಚಕ್ಕಂದನ.
ಅಮ್ಮ, ಯಾಕೆ ಇಷ್ಟೊಂದು ಕೋಪಿಸ್ಕೊತಾ ಇದ್ದೀರಾ? ಮುಂದಿನ ಸತಿ ಬಂದಾಗ ಕರ್ಕೊಂಡು ಹೋಗ್ತೀನಿ.
ಮೋಲಿ ಕೋಣೆಗ್ ಹೋಗಿ ಅಳ್ತಾ ಇದ್ಲು.
ಅಯ್ಯೋ ಮೌಲಿ, ಯಾಕೆ ಅಳ್ತಿದ್ಯಾ? ಮುಂದಿನ ಸತಿ ಬಂದಾಗ ನಿನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಈಗ ಸುಮ್ನಿರು.
ರಿಷಬ್, ನನಗ್ ಭಯ ಆಗ್ತಾ ಇದೆ. ನೀನ್ ಇಲ್ಲಿಂದ ಹೋದ್ಮೇಲೆ ಅತ್ತೆ ನನ್ಗೇನ್ ಮಾಡ್ತಾರೋ ಏನೋ ಅಂತ. ಅತ್ತೆ ಒಂದ್ ಕ್ಷಣನೂ ನನ್ನ ನೆಮ್ಮದಿಯಾಗಿರೋದಕ್ ಬಿಡಲ್ಲ. ಪಾರ್ವತಿ ಇನ್ನೂ ಬೈತಾನೇ ಇದ್ಲು. ರಿಷಬ್ ರಮಾ ಮತ್ತೆ ಅವನ್ ತಂಗಿಗ್ ತಂದಿದ್ದ ಸೀರೆ ಕೂಡ ಕೊಡ್ತಾನೆ. ನಿನ್ ಹೆಂಡ್ತಿಗೂ ಸೀರೆ ತಗೊಂಡಿರ್ಬೇಕಲ್ಲ, ಅದನ್ ಮಾತ್ರ ನಮಗ್ ತೋರಿಸ್ಲೇ ಇಲ್ಲ.
ಅಮ್ಮ, ನಾನು ಅಷ್ಟೊಂದು ದುಡ್ಡನ್ನ ದುಡಿಯೋದಿಲ್ಲ, ನಿಮ್ಗೇನ್ ಅನ್ಸುತ್ತೆ? ನಾನು ಅವಳಿಗೆ ಸ್ಯಾರಿ ಕೊಡ್ಸಕ್ ಕರ್ಕೊಂಡೋದೆ ಅಂತನಾ? ಅಮ್ಮ, ಅವಳು ಈ ಮನೆಗೆ ಬಂದು 2 ವರ್ಷ ಆಗ್ತಿದೆ. ಪಾಪ ಅವಳು ಏನನ್ನೂ ಕೇಳಲೇ ಇಲ್ಲ ಇದುವರೆಗೂ. ಒಂದಿನ ಹೊರಗೆ ಕರ್ಕೊಂಡೋದೆ ಅಂತ ಯಾಕಿಷ್ಟೊಂದು ಕೋಪಿಸ್ಕೊಂಡಿದ್ದೀರಾ?
ಹಾಗಾದ್ರೆ ಕರ್ಕೊಂಡ್ ಹೋಗಪ್ಪ, ಯಾರ್ ಬೇಡ ಅಂದಿರೋದು? ರಿಷಬ್ಗೆ ಮಾತು ಮುಂದುವರ್ಸೋದು ಇಷ್ಟ ಇರ್ಲಿಲ್ಲ. ಅವನು ತನ್ನ ರೂಮಿಗೆ ಹೊರಟೋಗ್ತಾನೆ. ಅವ್ರಮ್ಮನ್ ಕೋಪ ಇನ್ನೂ ಕಡಿಮೆನೇ ಆಗಿರೋದಿಲ್ಲ. ಅಷ್ಟ್ ಹೊತ್ತಿಗೆ ಒಂದು ದಿನ ಮೌಲಿ ತವ್ರ ಮನೆಯಿಂದ ಅವ್ರಪ್ಪ ಅವಳನ್ನ ಕರ್ಕೊಂಡ್ ಹೋಗೋಕೆ ಅಂತ ಬಂದಿರ್ತಾರೆ. ಅವ್ರಮ್ಮನ್ಗೆ ಆಪರೇಷನ್ ಆಗೋದ್ರಲ್ಲಿತ್ತು. ಹಾ ಹಾ, ಕರ್ಕೊಂಡ್ ಹೋಗಿ ನಿಮ್ ಮುದ್ದಿನ ಮಗಳನ್ನ. ಎಷ್ಟು ದಿನ ಬೇಕೋ ಅಷ್ಟು ದಿನ ನಿಮ್ಮನೇಲೇ ಇರಿಸ್ಕೊಳ್ಳಿ, ನನಗೇನ್ ಬೇಜಾರಿಲ್ಲ ಬಿಡಿ. ಅತ್ತೆ, ಯಾಕಿಷ್ಟೊಂದ್ ಬೇಜಾರ್ ಮಾಡ್ಕೊಂಡಿದ್ದೀರಾ? 2-3 ದಿನದಲ್ಲಿ ನಾನು ವಾಪಸ್ ಹೋಗು, ಯಾರ್ ತಡ್ದಿರೋರ್ ನಿನ್ನ? ಅಷ್ಟೊತ್ತಿಗೆ ರಿಷಬ್ ತಂದೆ ಅಲ್ಲಿಗ್ ಬರ್ತಾರೆ ಮತ್ತೆ ಮಾತನ್ನ ನಿಭಾಯಿಸ್ತಾ ಹೇಳ್ತಾರೆ,
ಸೊಸೆ, ನೀನ್ ಹೋಗಮ್ಮ, ನಾನಿಲ್ಲಿ ನೋಡ್ಕೊಂತೀನಿ.
ಮೌಲಿ ತನ್ನ ತಂದೆ ಜೊತೆ ಹೊರಟೋಗ್ತಾಳೆ. ಶನಿವಾರ ರಿಷಬ್ ಮನೆಗ್ ಬಂದಾಗ, ನಿನ್ ಹೆಂಡ್ತಿ ತವ್ರ ಮನೆಗ್ ಹೋಗಿದ್ದಾಳೆ, ಹೋಗ್ಬೇಡ ಅಂತ ನಾನ್ ಹೇಳ್ದೆ.
ಸರಿ ಅಮ್ಮ, ಅಪ್ಪ ಹೇಳಿದ್ರು ನನಗೆ.
ರಿಷಬ್ ಸೋಮವಾರ ವಾಪಸ್ ಹೊರಟೋಗ್ತಾನೆ. ಆದ್ರೆ ಅಮ್ಮ ಮಾತ್ರ ಹಗ್ಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಿದ್ಲು, ಹೇಗೆ ಸೊಸೆಯಿಂದ ಬಿಡುಗಡೆ ಪಡ್ಕೊಳ್ಳೋದು ಅಂತ. 4 ದಿನದ ನಂತರ ಮೌಲಿನ ಬಿಡೋದಿಕ್ಕೆ ಅಂತ ಅವರಪ್ಪ ಮನೆಗ್ ಬಂದಾಗ, ಇಷ್ಟ್ ಬೇಗ ಯಾಕ್ ಬಂದ್ಬಿಟ್ಟೆ ನೀನು? ಸ್ವಲ್ಪ ದಿನ ನಿಮ್ ತಾಯಿ ಸೇವೆ ಮಾಡ್ಕೊಂಡ್ ಅಲ್ಲೇ ಇರ್ಬೇಕಿತ್ತು. ಅತ್ತೆ, ನನ್ ದೊಡ್ಡಕ್ಕ ಬಂದ್ರು, ಅದಕ್ಕೋಸ್ಕರ ನಾನ್ ವಾಪಸ್ ಬಂದ್ಬಿಟ್ಟೆ. ಮೌಲಿ ಬರ್ತಿದ್ ಹಾಗೆ ಕೆಲ್ಸ ಮಾಡೋಕ್ ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಪಾರ್ವತಿ ಒಂದ್ ಫೋಟೋನ ಅವಳಗ್ ತೋರ್ಸಿ ಹೇಳ್ತಾಳೆ, ಈ ಫೋಟೋ ನಿನ್ ರೂಮಲ್ಲೇ ಬಿದ್ದಿತ್ತು, ನಾನಿದನ್ನ ರಿಷಬ್ಗೇನ್ ತೋರಿಸ್ಲಿಲ್ಲ, ಆದ್ರೆ ನಿನ್ನನ್ ಕೇಳ್ತಿದ್ದೀನಿ, ಯಾರ್ ಫೋಟೋನೇ ಇದು? ಮೌಲಿ ಭಯದಿಂದ ನಡ್ಗೋಕ್ ಶುರು ಮಾಡಿದ್ಲು. ಆ ಫೋಟೋ ಅವಳು ಕಾಲೇಜಲ್ಲಿ ಓದೋವಾಗ ರವಿ ಜೊತೆ ತೆಗೆಸ್ಕೊಂಡಂತ ಫೋಟೋ ಅದು. ಅವಳು ಯೋಚ್ಸಿದ್ಲು ಅವಕಾಶ ನೋಡಿ ರಿಷಬ್ಗೆ ಹೇಳ್ಬೇಕು ಅಂತ, ಆದ್ರೆ ಉಲ್ಟಾ ಆಗೋಯ್ತಿಲ್ಲಿ. ಅತ್ತೆ, ಈ ಫೋಟೋನ ರಿಷಬ್ ನೋಡಿ ಎಸ್ತಿದ್ರು ಅತ್ತೆ. ಅವಳು ಸುಳ್ಳು ಹೇಳ್ಬಿಟ್ಲು ಅತ್ತೆಗೆ. ಶನಿವಾರ ರಿಷಬ್ ಮನೆಗ್ ಬರ್ತಿದ್ ಹಾಗೆ ಅಮ್ಮ ಆ ಫೋಟೋನ ಅವನುಗ್ ತೋರ್ಸಿ ಹೇಳ್ತಾರೆ, ನಿನಗ್ ಗೊತ್ತಿತ್ತಾ ಈ ಫೋಟೋ ಬಗ್ಗೆ? ಆದ್ರೂ ಕೂಡ ಈ ಚರಿತ್ರಹೀನ ಹೆಣ್ಣನ್ನ ಮದ್ವೆ ಮಾಡ್ಕೊಂಡ್ಯಾ? ನಾಚಿಕೆ ಆಗಲ್ವೇನೋ? ಎಂತ ಗಂಡ್ಸೋ ನೀನು? ರಿಷಬ್ ಆ ಫೋಟೋನ ಅರ್ದ್ಬಿಟ್ಟು ಹೇಳ್ತಾನೆ,
ಅಮ್ಮ, ನಿಮ್ಗೇನ್ ಬೇಕಾಗಿರೋದು? ನಾನು ಇವಳನ್ನ ಅವ್ರ ತವ್ರಕ್ ಕಳಿಸ್ಬಿಡ್ಲಾ? ಫೋಟೋ ಏನೋ ಇಡಿಸ್ಕೊಂಡಿದ್ದಾಳೆ, ಇದ್ರಲ್ಲಿ ಏನ್ ತಪ್ಪಿದೆ? ಕಾಲೇಜ್ ಟೈಮಲ್ಲಿ ಇಂಥ ಎಷ್ಟೋ ಘಟನೆಗಳು ನಡೀತಾ ಇರುತ್ತೆ.
ಹಾ, ನಾನು ಅದೇ ಬಯಸ್ತೀನಿ. ಅವಳು ಎಷ್ಟು ದಿನ ಅಲ್ಲಿರ್ತಾಳೋ ಅಷ್ಟು ದಿನ ಪಾಠ ಕಲಿತಾಳೆ ಅವಳು. ಮೌಲಿ ಅದನ್ನ ಕೇಳಿಸ್ಕೊಂಡ್ ತಕ್ಷಣ ಅತ್ತೆ ಕಾಲ್ ಹಿಡ್ಕೋತಾಳೆ. ಅತ್ತೆ, ಹಾಗೆಲ್ಲ ಮಾಡ್ಬೇಡಿ, ನಮ್ಮಪ್ಪ ಯಾರಿಗೂ ಮುಖ ತೋರ್ಸ್ದೇ ಇರೋ ತರ ಆಗ್ಬಿಡತ್ತೆ ಅಷ್ಟೇ. ನಮ್ ಮರ್ಯಾದೆ ಹೋದ್ರೆ ಪರ್ವಾಗಿಲ್ವಾ ನಿನ್ಗೆ?
ನೀನ್ ನಿನ್ನ ವಸ್ತು ಎಲ್ಲ ಪ್ಯಾಕ್ ಮಾಡು, ನಾವ್ ಈಗ್ಲೇ ಹೋಗೋಣ. ನಮ್ಮಮ್ಮ ನಿನ್ನ ಇಲ್ಲಿರೋದಕ್ ಬಿಡೋದಿಲ್ಲ.
ನಾನ್ ತವ್ರ ಮನೆಗ್ ಹೋಗಲ್ಲ, ಅದಕ್ಕಿಂತ ನನ್ ಪ್ರಾಣ ಹೋಗೋದೇ ಒಳ್ಳೇದು ಅಂತ ಅನಿಸ್ತಿದೆ.
ಅಮ್ಮ ಹತ್ರ ಹೇಳು ನಿನ್ನ ತವ್ರಿಗೆ ಹೋಗ್ತಿದ್ದೀನಿ ಅಂತ. ಆದ್ರೆ ನಾವು ಲಕ್ನೋಗ್ ಹೋಗೋಣ.
ಮೋಲಿ ಕಣ್ಣಲ್ಲಿ ನೀರ್ ಬರೋದಿಕ್ಕೆ ಶುರುವಾಗತ್ತೆ. ನಾನ್ ಈ ಫೋಟೋ ಬಗ್ಗೆ ನಿಮ್ಗ್ ಹೇಳ್ಬೇಕು ಅಂತಾನೆ ಇದ್ದೆ, ಆದ್ರೆ ನನ್ಗೆ ಅವಕಾಶನೇ ಸಿಗ್ಲಿಲ್ಲ. ಅತ್ತೆ ಹತ್ರ ನಾನ್ ಸುಳ್ಳು ಹೇಳಿದ್ದೆ.
ನನಗ್ ಮೊದ್ಲೇ ಗೊತ್ತಿತ್ತು ಆ ಹುಡ್ಗನ್ ಜೊತೆ ನೀನು ಮದ್ವೆ ಆಗ್ಬೇಕಾಗಿತ್ತು ಅಂತ. ಆದ್ರೆ ಅವನು ಬೇರೆ ಜಾತಿಯವನು ಅಂತ ನಿಮ್ಮಪ್ಪ ಅಮ್ಮ ಇದಕ್ಕೆ ಒಪ್ಕೊಂಡಿಲ್ಲ. ನಿಮ್ಮಪ್ಪ ನನಗೆ ಇದನ್ನ ಮೊದ್ಲೇ ಹೇಳಿದ್ರು. ಬಾ ಬೇಗ ನಡಿ, ಇಲ್ಲಂದ್ರೆ ಲೇಟ್ ಆಗ್ಬಿಡುತ್ತೆ.
ಗಂಡ ಹೆಂಡತಿ ಇಬ್ರು ಲಕ್ನೋಗ್ ಹೊರಟೋಗ್ತಾರೆ. ಅಮ್ಮ ತೃಪ್ತಿಯಾಗಿರ್ತಾಳೆ, ಯಾಕಂದ್ರೆ ತಾಯಿ ಮಾತನ್ನ ಕೇಳಿ ತವ್ರ ಮನೆಗ್ ಹೆಂಡ್ತಿನ್ ಕಳ್ಸಿದಾನೆ ಅಂತ. ಸ್ವಲ್ಪ ದಿನಗಳ ತನಕ ರಜದ್ ದಿನಗಳಲ್ಲಿ ರಿಷಬ್ ಮನೆಗ್ ಬರಲ್ಲ. ಸ್ವಲ್ಪ ದಿನದಿಂದ ತಂದೆಗೆ ಹುಷಾರ್ ಕೂಡ ಇರಲ್ಲ. ಆಗ ತಾಯಿ ಒಂದು ಪತ್ರ ಬರ್ದು ರಿಷಬ್ಗೆ ವಿಷಯ ತಿಳಿಸ್ತಾರೆ. ರಿಷಬ್ ಬಂದು ಅವರಪ್ಪನ್ನ ಜೊತೆಲ್ ಕರ್ಕೊಂಡ್ ಹೋಗ್ತಾನೆ.
ಅಯ್ಯೋ ಮಗ್ನೆ, ನಾನ್ ಇದೇ ಚಿಂತೆಯಲ್ಲಿ ಹುಷಾರ್ ತಪ್ಪೋಗಿದ್ದೆ. ನಮ್ಮ ಸೊಸೆ ಎಷ್ಟ್ ದಿನ ಅಂತ ತವರಲ್ಲೇ ಇರ್ತಾಳೆ ಅಂತ. ಒಂದ್ ಹೆಣ್ಣಿಗೆ ಹೆಣ್ಣೆ ವೈರಿ. ನೀನ್ ಇವಳನ್ನ ಅಲ್ಲಿಂದ ಕರ್ಕೊಂಬಂದು ಒಳ್ಳೇದೇ ಮಾಡ್ದೆ.
ಅಪ್ಪ, ನಾನ್ ಏನೇ ಮಾಡಿದ್ರೂ ಅತ್ತೆನ ಖುಷಿ ಪಡ್ಸೋದಕ್ಕಾಗ್ಲಿಲ್ಲ.
ಮಗಳೇ, ಕೆಲ್ವೊಬ್ರು ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಅವ್ರಿಗೆ ಮಗ ಮಗಳು ಯಾರ್ ಸಂತೋಷನೂ ಮುಖ್ಯ ಅನ್ಸೋದಿಲ್ಲ. ಅವ್ರಿಗೆ ಸಂತೋಷ ಸಿಗೋದು ಅವ್ರ ಅಹಮ್ಮನ್ನ ಸಂತೋಷ ಪಡಿಸ್ದಾಗ ಮಾತ್ರ. ಪಾರ್ವತಿ ಅಂಥವ್ರಲ್ಲೇ ಒಬ್ಳು.
ತಂದೆನ ಹಾಸ್ಪಿಟ್ಲ್ಗ್ ತೋರಿಸ್ತಾನೆ. ಅವ್ರು ಹುಷಾರಾದ್ಮೇಲೆ ವಾಪಸ್ ಬಂದಾಗ,
ನಾನಂತೂ ಈಗ ಪೂರ್ತಿ ಸರಿಯೋಗಿದ್ದೀನಿ. ಈಗ ಸೊಸೆನ ಕರಿ, ಎಲ್ಲಿವರೆಗೂ ತವರಲ್ಲೇ ಇರ್ತಾಳೆ.
ಏನು ಬೇಕಾಗಿಲ್ಲ, ಅವಳಲ್ಲೇ ಇರ್ಲಿ. ಮಾರನೇ ದಿನ ಮೋಲಿ ತಂದೆ ಯಾವ್ದೋ ಕೆಲ್ಸದ ಮೇಲೆ ಆ ಊರಿಗ್ ಬಂದಿದ್ರು. ಹಾಗಾಗಿ ಮನೆಗ್ ಬಂದ್ರು. ಈಗ ಗೋಳ ಆಡ್ಕೊಂಡು ಕೇಳ್ತಾನೆ, ನಿಮ್ ಸೊಸೆನ ವಾಪಸ್ ಕರ್ಕೊಂಡ್ ಬನ್ನಿ ಅಂತ. ಆದ್ರೆ ನಾನೇನ್ ಕಮ್ಮಿ ಇಲ್ಲ, ಸರಿಯಾಗ್ ಬೈದ್ ಕಳಿಸ್ತೀನಿ ಅವ್ರನ್ನ.
ಮೌಲಿಯಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಅವಳು ಇವಾಗ ಇಲ್ಲಿರೋದಿಲ್ಲ. ರಿಷಬ್ಗೆ ಊಟ ತಿಂಡಿಗೆಲ್ಲ ಕಷ್ಟ ಆಗ್ತಿತ್ತು, ಅದಕ್ಕೆ ಅವನು ಅವಳನ್ನ ಕರ್ಕೊಂಡು ಹೋದ.
ಪಾರ್ವತಿ ಆ ವಿಷಯ ಕೇಳ್ತಿದ್ದ ಹಾಗೆ ಅವಳಿಗೆ ಆಶ್ಚರ್ಯ ಆಗತ್ತೆ. ಅವಳು ಮನೆನಲ್ಲೇ ಅವಳಿಗೆ ಇಷ್ಟು ದೊಡ್ಡ ಮೋಸ ಆಗಿದೆ ಅಂತ. ಅವ್ರು ಹೋದ್ಮೇಲೆ, ಇಂಥ ಮಗ ಇರೋದ್ರಿಂದ ನನಗೆ ಗಂಡು ಮಕ್ಳಿಲ್ಲ ಅಂದಿದ್ರೇನೆ ಚೆನ್ನಾಗಿರ್ತಿತ್ತು.
ನಿನ್ನಂಥ ಹೆಂಗಸರ್ಗೆ ಹೀಗೆ ಆಗ್ಬೇಕು. ಮಕ್ಕಳ ಸುಖ ಸಂತೋಷದ ಜೀವನದ ಬಗ್ಗೆ ನಿನ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ. ಆಗ ನಿನ್ ಮಗಳು ಮನೆಯಿಂದ ಓಡೋಗಿ ಮದ್ವೆ ಆಗ್ಬೇಕು ಅಂತ ನಿರ್ಣಯ ಮಾಡಿದ್ಲಲ್ಲ, ಎಲ್ಲೋಗಿತ್ತು ಆಗ ನಿನ್ನ ಮರ್ಯಾದಿ? ಹೇಗೋ ಸರಿಯಾದ ಸಮಯದಲ್ಲಿ ಸೊಸೆ ಅವಳಿಗೆ ಹೇಳಿ ಅರ್ಥ ಮಾಡಿಸಿ ರಾಜಿ ಮಾಡಿಸಿದ್ಲು.
ಹಿಂದೆನೆ ರಿಷಬ್ ಮತ್ತೆ ರಮಾ ಕೂಡ ಬಂದಿದ್ರು. ಪಾರ್ವತಿ ಆಡಿದ ಮಾತುಗಳೆಲ್ಲ ಮುಗ್ದ್ ಹೋಗಿತ್ತು. ಅವಳ ತಲೆ ನಾಚಿಕೆಯಿಂದ ಕೆಳಗಡೆ ತಗ್ಸಿದ್ಲು. ಒಂದ್ ಹಳ್ಳಿನಲ್ಲಿ ಮೋಹನ್ ಲಾಲ್ ಮತ್ತೆ ಅವನ ಹೆಂಡ್ತಿ ಕಮಲೇಶ್ ವಾಸ ಮಾಡ್ತಿದ್ರು. ಅವರಿಗೆ ಇಬ್ರು ಮಕ್ಳು. ದೊಡ್ಡೋಳೆಸ್ರು ಮುಸ್ಕಾನ್ ಮತ್ತೆ ಸಣ್ಣವನ ಹೆಸ್ರು ರಣ್ವಿ ಅಂತ. ಮೋಹನ್ ಲಾಲ್ ತನ್ನ ಮಗಳ ಅಡ್ಮಿಷನ್ ಹಳ್ಳಿನಲ್ಲೇ ಇದ್ದಂತ ಪ್ರೈಮರಿ ಸ್ಕೂಲ್ಗ್ ಹಾಕಿರ್ತಾನೆ. ಸ್ವಲ್ಪ ದಿನದ ನಂತರ ರಣ್ವಿ ಕೂಡ ಸ್ಕೂಲ್ಗ್ ಹೋಗೋದಕ್ಕೆ ತಯಾರಾದ.
ನಾನ್ ಅನ್ಕೊಂತಾ ಇದ್ದೀನಿ ರಣ್ವಿ ಅಡ್ಮಿಷನ್ನು ಈ ಊರಲ್ಲೇ ದೊಡ್ಡ ಸ್ಕೂಲಲ್ಲಿ ಮಾಡಬೇಕು ಅಂತ. ಆದ್ರೆ ಅದಕ್ಕೆ ಖರ್ಚಂತೂ ತುಂಬಾ ಜಾಸ್ತಿನೇ ಆಗುತ್ತೆ.
ನಮ್ಗಿರೋದು ಒಬ್ನೇ ಮಗ, ನಾವಷ್ಟಾದ್ರೂ ಮಾಡ್ಲೇಬೇಕಲ್ವಾ?
ಇದು ನಮ್ಮ ರಿಟೈರ್ಮೆಂಟ್ ಹಣ ಇದ್ದಂಗೆ. ಇವನ್ಗೆ ಖರ್ಚು ಮಾಡೋ ಹಣ ನಮ್ಗೆ ಖಂಡಿತವಾಗ್ಲೂ ವಾಪಸ್ ಸಿಗುತ್ತೆ.
ಅಯ್ಯೋ, ನಾವ್ ದುಡ್ಡು ತಗೊಂಡೇನಾದ್ರೂ ಸಾಯ್ತೀವಾ ಹೇಳಿ? ಆದ್ರೆ ಹೆಸ್ರನ್ನ ಮಾತ್ರ ನಮ್ ಮಗನೇ ಬೆಳ್ಸೋದು.
ಸರಿ, ನಾನು ಇವನ್ ಅಡ್ಮಿಷನ್ನ ಊರಿನ ದೊಡ್ಡ ಸ್ಕೂಲಲ್ಲಿ ಮಾಡಿಸ್ತೀನಿ. ದಿನಾ ಬಸ್ಸು ಪಿಕ್ ಮಾಡೋ ಹಾಗೆ ಮಾಡ್ತೀನಿ.
ಸಂಧ್ಯಾ ಕೂಡ ಅಲ್ಲೇ ಕೂತ್ಕೊಂಡು ಓದ್ಕೋತಾ ಇರ್ತಾಳೆ. ಅವಳದನ್ನ ಕೇಳಿಸ್ಕೊಂಡು ಮಧ್ಯದಲ್ಲಿ ಮಾತಾಡ್ತಾಳೆ. ಅಪ್ಪ, ನಾನು ಕೂಡ ಕೌಶಿ ಜೊತೆನೇ ಸ್ಕೂಲ್ಗ್ ಹೋಗ್ತೀನಿ. ನಾವಿಬ್ರು ಅಕ್ಕ ತಮ್ಮ ಒಟ್ಟಿಗೆ ಸ್ಕೂಲ್ಗ್ ಹೋಗ್ತೀವಪ್ಪ.
ಕಮಲೇಶ್, ನಿನ್ ಮಗಳು ತುಂಬಾನೇ ಮಾತಾಡ್ತಿದ್ದಾಳೆ.
ಹಾ ಹಾ, ನನ್ ಮಗಳೇ ತಾನೆ, ನಿಮ್ಮಗಳಲ್ವಲ್ಲ? ಅಪ್ಪ, ಅಮ್ಮ, ನೀವಿಬ್ರು ನನ್ಗೋಸ್ಕರ ಯಾಕ್ ಜಗಳ ಆಡ್ತಾ ಇದ್ದೀರಾ? ಪರವಾಗಿಲ್ಲ, ಅಪ್ಪ ನನ್ನನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ಇಷ್ಟಪಡಲ್ಲ ಅಂದ್ರೆ ನನ್ಗೇನ್ ಬೇಜಾರಿಲ್ಲಪ್ಪ, ನಾನು ಹಳ್ಳಿಲಿರೋ ಸ್ಕೂಲಿಗೆ ಹೋಗ್ತೀನಿ.
ಹಾ, ಹಾಗೆ ಒಂದು ಗಮನದಲ್ಲಿಟ್ಕೋ, ನನ್ನ ಪ್ರೀತಿಯ ಮಗನನ್ನ ಯಾವತ್ತೂ ನೀನ್ ಡಿಸ್ಟರ್ಬ್ ಮಾಡಬಾರ್ದು. ಯಾಕಂದ್ರೆ ನೀನ್ ಯಾವತ್ತೂ ಅವನ್ ಸಮನಾಗೋದಕ್ಕೆ ಸಾಧ್ಯ ಇಲ್ಲ.
ಸಂಧ್ಯಾ ಏನೂ ಮಾತಾಡ್ದೆ ಒಳಗಡೆ ಹೊರಟೋಗ್ತಾಳೆ. ಕೌಶಿಕ್ ಕೂಡ ಪ್ರತಿದಿನ ಸ್ಕೂಲ್ಗ್ ಹೋಗ್ತಾನೆ. ಮತ್ತೆ ಸಂಧ್ಯಾ ಕೂಡ ಸ್ಕೂಲಿಗ್ ಹೋಗ್ತಾಳೆ. ಮತ್ತೆ ಒಂದ್ ದಿನ ಸಂಧ್ಯಾ ಸಮಯಕ್ಕಿಂತ ಮುಂಚೆನೇ ಸ್ಕೂಲ್ಗ್ ಹೋಗೋದಕ್ಕೆ ತಯಾರಾಗಿ ನಿಂತಿರ್ತಾಳೆ. ಮತ್ತೆ ಕೌಶಿಕ್ ಮಾತ್ರ ಇನ್ನೂ ತಯಾರಾಗಿರೋದಿಲ್ಲ. ಸಂಧ್ಯಾ, ಬೆಳಿಗ್ಗೆ ಬೆಳಿಗ್ಗೆನೆ ನಿನ್ಗೇನು ಕೆಲ್ಸ ಇಲ್ವಾ? ರೆಡಿಯಾಗಿ ನಿಂತು ಬಿಟ್ಟಿರ್ತ್ಯಾ?
ಇವಳಿಗಿನ್ನೇನ್ ಕೆಲ್ಸ? ಇವಳಿಗ್ ಸ್ವಲ್ಪ ಕೂಡ ಜವಾಬ್ದಾರಿ ಇಲ್ಲ ತಮ್ಮನನ್ನ ರೆಡಿ ಮಾಡ್ಬೇಕು ಅಂತ.
ಅಡ್ಗೆ ಮನೇಲಿ ನನಗ್ ಸಹಾಯ ಮಾಡಕ್ಕಾಗಲ್ವಾ? ಸಂಧ್ಯಾ ಅಡ್ಗೆ ಮನೇಲಿ ತನ್ನ ತಾಯಿಗೆ ಸಹಾಯ ಮಾಡ್ತಿರ್ತಾಳೆ. ಕೌಶಿಕ್ ಹೊರ್ಗಡೆ ಟಿಫನ್ ಬಾಕ್ಸ್ಗೋಸ್ಕರ ಕಾಯ್ತಾ ಇರ್ತಾನೆ. ಅದಕ್ಕೋಸ್ಕರ ಅವನು ಸೋಫಾ ಮೇಲೆ ಜಿಗಿತಾ ಇರ್ತಾನೆ. ಅವನು ಅಲ್ಲೇ ಕೆಳಗಡೆ ಬಿದ್ದು ಹೋಗ್ತಾನೆ.
ಏನಾಯ್ತು ನನ್ ಮಗನ್ಗೆ?
ಅಯ್ಯೋ ಕಂದ, ಕೆಳಗಡೆ ಬಿದ್ದು ಹೋದ್ಯಾ?
ಈ ಸಂಧ್ಯಾ ಮನೇಲಿರೋದೇ ವೇಸ್ಟು. ತಮ್ಮ ಏನ್ ಮಾಡ್ತಿದ್ದಾನೆ ಅಂತ ಸ್ವಲ್ಪನೂ ನೋಡ್ಕೊಳಕ್ಕಾಗಲ್ವಾ? ಅಯ್ಯೋ, ನೀನು ಹುಟ್ಟಿರೋದಾದ್ರೂ ಯಾಕೆ? ಬರೀ ಅಪ್ಪ ಅಣ್ಣ ತಮ್ಮಂದಿರನ್ನ ನೋಡ್ಕೊಳ್ಳೋದಕ್ಕೆ. ನಾನಂತೂ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಿನ್ನ ಸ್ಕೂಲ್ಗೆ ಕಳ್ಸಿದ್ದು. ನೀನ್ ಇನ್ ಮುಂದೆ ಸ್ಕೂಲ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಯಾವಾಗ ನೋಡಿದ್ರು ಸ್ಕೂಲ್ಗೆ ಹೋಗ್ತೀನಿ ಅಂತ ರೆಡಿಯಾಗಿ ನಿಂತಿರ್ತೀಯ. ಮತ್ತೆ ಮನೇಲಿ ಯಾವುದೇ ಕೆಲ್ಸಗಳನ್ನ ನೀನ್ ಮಾಡೋದಿಲ್ಲ. ಇವತ್ತಿಂದ ನೀನ್ ಸ್ಕೂಲ್ಗೆ ಹೋಗ್ಬಾರ್ದು.
ಸಾರಿ ಅಪ್ಪ, ಇನ್ ಮುಂದೆ ನಾನು ಅವನನ್ನ ಚೆನ್ನಾಗ್ ನೋಡ್ಕೋತೀನಿ. ಆದ್ರೆ ನನ್ನ ಸ್ಕೂಲಿಂದ ಮಾತ್ರ ತೆಗಿಬೇಡಿ.
ಒಂದು ಸತಿ ಹೇಳ್ದೆ ಅಂದ್ರೆ ಅಷ್ಟೇ ಮುಗೀತು. ನನ್ನ ನಿರ್ಧಾರನ ಬದಲಾಯಿಸೋದಿಲ್ಲ.
ಸಂಧ್ಯಾ ಸ್ಕೂಲ್ಗ್ ಹೋಗೋದನ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಮತ್ತೆ ಕೌಶಿಕ್ನ ಓದು ಸಿಟಿನಲ್ಲಿರೋ ದೊಡ್ಡ ಸ್ಕೂಲ್ನಲ್ಲಿ ಮುಂದುವರಿತಾ ಇರತ್ತೆ. ಸ್ವಲ್ಪ ವರ್ಷಗಳ ನಂತರ ಸಂಧ್ಯಾಗೆ ಮದ್ವೆ ಆಗತ್ತೆ. ಮತ್ತೆ ಕೌಶಿಕ್ ಕೂಡ 12th pass ಮಾಡ್ಕೋತಾನೆ. ಮೋಹನ್ ಲಾಲ್ ಕೂತ್ಕೊಂಡು ಟೀ ಕುಡಿತಾ ಇದ್ದಾನೆ. ಆಗ ಅಲ್ಲಿಗೆ ಕೌಶಿಕ್ ಬರ್ತಾನೆ.
ಅಪ್ಪ, ನಾನು ವಿದೇಶಕ್ಕೆ ಹೋಗ್ಬೇಕು. ನನ್ನ ಮುಂದಿನ ಎಜುಕೇಶನ್ ಅನ್ನ ಅಮೆರಿಕಾಲೇ ಮಾಡ್ತೀನಿ. ಮಗು, ನಿನ್ನನ್ನ ಬಿಟ್ಟು ಎಲ್ ಹೋಗೋದಕ್ಕೆ ಯೋಚನೆ ಮಾಡ್ತಿದ್ಯಾ? ಅಯ್ಯೋ ಅಪ್ಪ, ಈ ಎಮೋಷನಲ್ ಡ್ರಾಮಾನ ಶುರು ಮಾಡ್ಬೇಡಿ. ನಾನು ವಿದೇಶಕ್ಕೆ ಹೋಗ್ಬೇಕು, ನನ್ನ ಭವಿಷ್ಯನ ರೂಪಿಸ್ಕೋಬೇಕು. ಮಗು, ನಾನು ನನ್ನ ಪೂರ್ತಿ ಜೀವನನ ನಿನ್ನ ಭವಿಷ್ಯ ರೂಪಿಸೋದಕ್ಕೆ ಮುಡುಪಾಗಿಟ್ಟೆ. ನಾನ್ ನಿನಗೆ ಕೆಟ್ಟದ್ ಬಯಸೋದಿಲ್ಲ.
ಆದ್ರೆ ನಿನ್ನ ಅಲ್ಲಿ ಕಳ್ಸೋದಕ್ಕೆ ನಾನು ದುಡ್ಡು ಎಲ್ಲಿಂದ ತರಬೇಕು? ನಾನು ಇಲ್ಲಿವರೆಗೂ ದುಡ್ದಿದ್ನೆಲ್ಲ ನಿನ್ನ ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ಎಲ್ಲ ಖರ್ಚು ಮಾಡ್ಬಿಟ್ಟೆ. ಈಗ ಅಮೆರಿಕಾಗೆ ನಾನು ಹೇಗ್ ಖರ್ಚು ಮಾಡ್ಲಿ? ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ಮೊದ್ಲಿಂದನೇ ನಿಮ್ ಖರ್ಚುಗಳನ್ನೆಲ್ಲ ಕಡಿಮೆ ಮಾಡ್ಕೊಂಡು ನನಗೋಸ್ಕರ ಸೇವಿಂಗ್ ಮಾಡ್ಬೇಕಾಗಿತ್ತು. ಇದು ನಿಮ್ ತಪ್ಪು, ನಂದಲ್ಲ. ನೀವು ಮನೆ ಬೇಕಾದ್ರೂ ಮಾರಿ, ನಾನು ಅಮೆರಿಕಾಗ್ ಹೋಗ್ಬೇಕಷ್ಟೇ.
ಮೋಹನ್ ಲಾಲ್ ಮಗನ ಪ್ರೀತಿಯ ಮುಂದೆ ಸೋತ್ ಹೋಗ್ತಾನೆ ಮತ್ತೆ ಮನೆನ ಮಾರಿ ಎಲ್ಲಾ ದುಡ್ಡನ್ನು ಕೌಶಿಕ್ಗೆ ಕೊಟ್ಬಿಡ್ತಾನೆ. ಮೋಹನ್ ಲಾಲ್ ಸ್ವಲ್ಪ ವರ್ಷ ಬಾಡ್ಗೆ ಮನೇಲ್ ವಾಸ ಮಾಡ್ತಿದ್ದ. ಮಗ ವಾಪಸ್ ಬರೋದಕ್ಕೋಸ್ಕರ ಕಾಯ್ತಾ ಇದ್ದ. ಆದ್ರೆ ಕೌಶಿಕ್ ವಾಪಸ್ ಬರ್ಲೇ ಇಲ್ಲ. ತುಂಬಾ ಕಷ್ಟಪಟ್ಟು ಮೋಹನ್ ಲಾಲ್ ಮಗನ್ ನಂಬರನ್ನ ತಗೊಂಡು ಅವನ್ಗೆ ಕಾಲ್ ಮಾಡ್ತಾನೆ.
ಕೌಶಿಕ್ ಮಗು, ನೀನ್ ಚೆನ್ನಾಗಿದ್ಯಾ? ಯಾವಾಗ ವಾಪಸ್ ಬರ್ತೀಯಾ? ಓಹ್ ಡ್ಯಾಡ್, ನೀವು ನನಗೆ ಡಿಸ್ಟರ್ಬ್ ಮಾಡಬೇಡಿ. ನಾನು ನನ್ನ ಲೈಫಲ್ಲಿ ಬ್ಯುಸಿ ಆಗಿದ್ದೀನಿ. ಮತ್ತೆ ಇನ್ನೊಂದು, ನಾನು ಆ ಊರಿಗೆ ಮತ್ತೆ ವಾಪಸ್ ಬರೋದಿಲ್ಲ. ನನ್ಗಿಲ್ಲಿ ಕೆಲಸ ಸಿಕ್ಕಿದೆ, ಮತ್ತೆ ಮದ್ವೆ ಕೂಡ ಮಾಡ್ಕೊಂಡಿದ್ದೀನಿ. ಮತ್ತೆ ನೀವು ಫೋನ್ ಮಾಡಬಾರ್ದು.
ಮಗ ಹೇಳಿದ ಮಾತನ್ನ ಕೇಳಿ ಮೋಹನ್ ಲಾಲ್ ಮತ್ತೆ ಅವನ್ ಹೆಂಡ್ತಿ ಕಮಲೇಶ್ ವೃದ್ಧಾಶ್ರಮಕ್ ಹೋಗಿ ವಾಸ ಮಾಡ್ತಾರೆ. ಯಾಕಂದ್ರೆ ಈಗ ಅವರ ಹತ್ರ ದುಡ್ಡಿರೋದಿಲ್ಲ. ಒಂದು ದಿನ ಮೋಹನ್ ಲಾಲ್ ಹೆಂಡ್ತಿ ಕಮಲೇಶ್ ಇದ್ದಕ್ಕಿದ್ದ ಹಾಗೆ ಸತ್ ಹೋಗ್ತಾಳೆ. ಡಾಕ್ಟರ್ ಅದಕ್ಕೆ ಕಾರಣ ಹಾರ್ಟ್ ಅಟ್ಯಾಕ್ ಅಂತಾರೆ. ಮೋಹನ್ ಲಾಲ್ ತನ್ನ ಹೆಂಡ್ತಿಗೋಸ್ಕರ ತುಂಬಾ ಅಳ್ತಾನೆ ಮತ್ತವನು ತನ್ನ ಮಗನ್ಗೆ ಭಯ ಪಟ್ಕೊಂಡೇ ಕಾಲ್ ಮಾಡ್ತಾನೆ.
ಮಗು, ಮಗನೇ, ಯಾಕೆ ಅಳ್ತಿದ್ದೀರಾ? ನನಗ್ ನೀವೇನ್ ಹೇಳ್ತೀರಾ ಅಂತ ಮೊದ್ಲೇ ಗೊತ್ತು. ಆದ್ರೆ ಒಂದ್ ಮಾತ್ ಕೇಳಿ, ನನಗೆ ನನ್ನ ಮಗುವಿನ ಭವಿಷ್ಯನೇ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನಾನು ಈ ಜಾಬನ್ನ ಉಳಿಸ್ಕೊಳ್ಳೇಬೇಕು. ಸರಿ ಮಗ್ನೆ, ನೀನು ನಿನ್ನ ಕೆಲ್ಸನ ಉಳಿಸ್ಕೋ. ಆದ್ರೆ ನಾನು ನಿನ್ನ ಅಮ್ಮನ ಉಳಿಸ್ಕೊಳಕ್ಕಾಗಿಲ್ಲ. ಸಾರಿ ಅಪ್ಪ, ಏನು ಅಮ್ಮ ಈ ಪ್ರಪಂಚದಲ್ಲಿ. ಹೌದು ಮಗ್ನೆ. ಅಪ್ಪ, ಅವ್ರಿಗೆ ಟೈಮ್ ಬಂದಿದೆ, ಅವರು ಹೊರಟೋದ್ರು. ಈಗ ನೀವೇ ಹೇಳಿ, ನಾನು ನನ್ನ ಮಕ್ಕಳ ಭವಿಷ್ಯನ ಹೇಗೆ ಅಪಾಯದಲ್ಲಿ ಇಡ್ಲಿ? ಹೌದಪ್ಪ, ಸರಿಯಾಗೇ ಹೇಳ್ದೆ. ಹಾ ಅಪ್ಪ, ನೀವು ಚಿಂತೆ ಮಾಡಬೇಡಿ, ನಾನು ಸ್ವಲ್ಪ ಹಣ ಕಳಿಸ್ತೀನಿ. ಬೇಡ ಬಿಡು, ನಾವು ವೃದ್ಧಾಶ್ರಮದಲ್ಲಿರ್ತಿದ್ವಿ, ನನಗೆ ಯಾವ ದುಡ್ಡಿನ ಅವಶ್ಯಕತೆನೂ ಇಲ್ಲ.
ಫೋನ್ ಕಟ್ಟಾಗೋಗತ್ತೆ. ಮತ್ತೆ ಮೋಹನ್ ಲಾಲ್ ತನ್ನ ಹೆಂಡ್ತಿಯ ಅಂತಿಮ ಸಂಸ್ಕಾರ ಮಾಡ್ತಾನೆ. ಅವನು ಹಳೆ ವಿಷಯಗಳನ್ನ ನೆನ್ಪು ಮಾಡ್ಕೊಂಡು ತುಂಬಾ ಜೋರಾಗಳ್ತಾನೆ. ಸಂಧ್ಯಾ ತನ್ನ ಮಗನ ಹುಟ್ಟುದಬ್ಬಕ್ಕೆ ವೃದ್ಧಾಶ್ರಮಕ್ಕೆ ಏನೋ ಕೊಡೋದಿಕ್ಕೆ ಅಂತ ಬರ್ತಾಳೆ. ಅಲ್ಲಿ ಅವಳ ತಂದೆಯ ಪರಿಸ್ಥಿತಿ ನೋಡಿ ಅಳ್ತಾಳೆ. ಅಲ್ಲಿ ಆಶ್ರಮದ ಮ್ಯಾನೇಜರ್ ಹತ್ರ ಮಾತಾಡಿ ತನ್ನ ತಂದೆಯನ್ನ ವಾಪಸ್ ಮನೆ ಕರ್ಕೊಂಡು ಹೋಗ್ತಾಳೆ.
ಸಂಧ್ಯಾ, ನಾನು ಮಗಳ ಮನೆಯಲ್ಲಿ ಹೇಗ್ ತಿನ್ನೋದಕ್ಕಾಗುತ್ತೆ? ನಾನ್ ನಿನ್ ಜೊತೆ ಬರೋದಿಲ್ಲ.
ಅಪ್ಪ, ಮಗ ಮಗಳಲ್ಲಿ ಯಾವ್ದೇ ಭೇದ ಭಾವ ಇರೋದಿಲ್ಲ. ಇಷ್ಟು ವರ್ಷ ನೀವೇನ್ ತಪ್ಪು ಮಾಡಿದ್ರೋ ಇವತ್ತು ಅದನ್ನೇ ಮಾಡ್ತಾ ಇದ್ದೀರಾ.
ಹೌದು, ನಾನು ಹಾಗೆ ಮಾಡಬಾರ್ದಾಗಿತ್ತು. ನಿಜವಾಗ್ಲೂ ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡಬಾರ್ದು. ಬರೀ ಒಂದೇ ಭೇದ ಇರೋದು. ಮಗ ಯಾವಾಗ್ವರೆಗೂ ಮಗನಾಗಿರ್ತಾನೆ ಅಂದ್ರೆ ಅವನಿಗೆ ಮದುವೆ ಆಗೋವರೆಗೂ, ಮಗಳು ಎಲ್ಲಿವರೆಗೂ ಮಗಳಾಗಿರ್ತಾಳೆ ಅಂದ್ರೆ ಅವಳ ಜೀವ ಹೋಗೋವರೆಗೂ.